ಅನುಭವಿಸಿದರಿಗೆ ಮಾತ್ರ ಗೊತ್ತು. ಪ್ರಾಣ ಭಯದಿಂದ ಒಬ್ಬ ಮನುಷ್ಯ, ಪ್ರಾಣ ಭಯ ಬರುತ್ತೆ. ಯಾಕೆಂದ್ರೆ ನಾನು ಹಿಂಗೆ ಕೈ ತೋರಿಸೋ ಅಭಿಮನ್ಯು ಅಭಿಮನ್ಯು ಅಂತ ಮುಂದ್ಗಡೆ ಓಡಿದೆ, ಹೋಗಿ ಒಂದು ಏಟು, ಅದೇ ಅಭಿಮನ್ಯು ಸ್ಟೈಲಲ್ಲೇ ಹೊಡೆದಿದ್ದು. ಅಭಿಮನ್ಯು ಸ್ಟೈಲೇ ಬೇರೆ. ಕಾಡಾನೆಗಳು ಸಾಕಿದ ಆನೆಗಳು ಯಾವ ಅಭಿಮನ್ಯು ಸ್ಟೈಲಲ್ಲಿ ದಾಳಿ ಮಾಡೋದೇ ಇಲ್ಲ. ನಾನು ಹೇಳಿದ್ನಲ್ಲ, ಟಗರು ಹೊಡಿತಾವಲ್ಲ ಹಿಂದ್ಗಡೆಯಿಂದ ಹೋಗಿ, ಆ ಥರ ಹೋಗಿ ಢವಾರ್ ಅಂತ ಹೊಡೆದ ಕೂಡಲೇ ಖಟ್ ಅಂತ ಸುಮ್ ಸೌಂಡ್ ಬಂತು. ನೋಡ್ತೀನಿ, ಒಂದು ಇಷ್ಟುದ್ದ ಕ್ವಾರೆ ಸುಮಾರು ಇಪ್ಪತ್ತಡಿ ಹತ್ರ ಹಾರಿ ಕೆಳಗೆ ಬಿತ್ತು. ನಾನು ತಿಳ್ಕೊಂಡೆ, ಓ ಅಭಿಮನ್ಯು ಕ್ವಾರೆ ಹೋಗ್ಬಿಡ್ತು ಅಂತ. ಆಮೇಲೆ ಆ ಕಾಡಾನೆ ಅಂತ ಪೆಟ್ಟು ಅದ್ರ ಜೀವನದಲ್ಲೂ ತಗೊಂಡಿರ್ಲಿಲ್ಲ. ಜೊತೆಗೆ ಅದು ಮನುಷ್ಯರನ್ನ ಹೆದರ್ಸ್ಕೊಂಡು ಹೆದರ್ಕೊಂಡು ಅದು ಒಂಥರ ಅದನ್ನ ನೋಡಿ ಮನುಷ್ಯರುಗಳು ಓಡೋದು ನೋಡ್ಕೊಂಡು ಭಾರಿ ಬಹುಶಃ ಖುಷಿಯಲ್ಲಿ ಖುಷಿ ಪಡ್ತಿತ್ತೇನ. ಯಾವಾಗ ಒಂದು ಅನಿರೀಕ್ಷಿತ ಅದು ಅದ್ರ ಜೀವನದಲ್ಲೇ ಕಂಡಿಲ್ಲದಂಥ ಒಂದು ದಾಳಿ ಹೊಡೆದ ಕೂಡ ಅದಕ್ಕೆ ಬಹುಶಃ ತಲೆ ತಿರುಗ್ತು ಅಂತ ಕಾಣ್ತದೆ, ಗಿರಿಗಿರಿ ಗಿರಿ ಅಂತ. ಒಂದು ಸತಿ ಒಂದು ಸುತ್ತು ಹೊಡೆದು ಓಡ್ತು. ಅಭಿಮನ್ಯು ಸ್ವಲ್ಪ ದೂರ ಅಟ್ಸ್ಕೊಂಡು ಹೋಯ್ತು, ಆಮೇಲೆ ಬಂತು ವಾಪಸ್ಸು. ಆಮೇಲೆ ನಾನು ಫಸ್ಟು ಓಡೋಗಿದ್ದು ಅಭಿಮನ್ಯು ಕೋರೆ ನೋಡಿದೆ, ಅಭಿಮನ್ಯು ಕೋರೆ ಇತ್ತು. ಹಾಗಾದರೆ ಯಾವುದು ಅಂತ ನೋಡ್ತೀನಿ, ಅಲ್ಲಿ ಇಷ್ಟುದ್ದೊಂದು ಕೋರೆ ಮುರ್ಕೊಂಡು ಬಿದ್ದಿತ್ತು, ಅದು ಕಾಡಾನೆದು. ಹಾಗೆ ಅಭಿಮನ್ಯು ಮನುಷ್ಯರು ಕೂಗಾಡಿರೆ ಮನುಷ್ಯರು ಕಷ್ಟದಲ್ಲಿದ್ದಾರೆ ಅಂದ್ರೆ ನುಗ್ಗಿ ಬರ್ತಿತ್ತು. ಆಮೇಲೆ ಆ ಕೋರೆ ನಂಗೆ ಸಿಕ್ತು. ನಾನು ಅದನ್ನ ತಗೊಂಡೋಗಿ ಡಿ ಎಫ್ ಕೈ ಕೊಟ್ಟೆ, ನೋಡಿ ಸರ್ ಇದು ಹಿಂಗೀಗೆ ಬಿದ್ದಿದ್ದು. ಆಮೇಲೆ ನಮ್ಗೆ ಯಾಕೆ ಆ ಕೋರೆ, ನಾಳೆ ನಾನು ಅದು ತಗೊಂಡೆಲ್ಲ ಬೇರೆ ಯಾವನಾರ ಪರ್ಸನಿಗೆ ಕೊಟ್ಟು ಅವನದನ್ನೆಲ್ಲ ಪಟಾಯಿಸಿರೆ, ಓ ಕೋರೆನೇ ನಾನೇ ಕದ್ದೆ ಅಂತ ಆಗ್ತದೆ. ನಮ್ಗೆ ಯಾಕೆ ಕೋರೆ, ನಮಗೆ ನಾವೆಲ್ಲ ಪ್ರಾಣಿಗಳು, ಅದು ಅಲ್ಲ ಆನೆ ಬಗ್ಗೆ ವಿಶೇಷ ಇದಿರೋರಿಗೆ ನಮಗೆ ಅವೆಲ್ಲ ಯಾಕೆ? ಆಮೇಲೆ ಅಲ್ಲೇ ಅಭಿ ಯಾವನಿಗೂ ಕೊಡಲಿಲ್ಲ. ಅಲ್ಲಿ ಫಾರೆಸ್ಟ್ಗಳು ಆ ಭಾಗದಲ್ಲಿ ನನ್ನ ಕೇಳಕ್ಕೆ ಬಂದರು, ಇಲ್ಲ ನಾನು ಡಿ ಎಫ್ಗೆ ಕೊಡ್ತೀನಿ ಅಂತ ಕೊಟ್ಟೆ. ಅದಾಯ್ತಾ. ಅದಾದಮೇಲೆ ಅಲ್ಲಿ ಆನೆ ಹಿಡಿದು ಇನ್ನೊಂದು ಸತಿ ಏನಾಯಿತು ಅಂದರೆ, ಕುಡಿರು ಸಕಲೇಶ್ಪುರ ಭಾಗದಲ್ಲಿ ಆನೆಗಳಿಲ್ಲ, ಗಂಡಾನೆ. ಹೆಣ್ಣಾನೆಗಳೆಲ್ಲ ಒಂದು ಕಡೆ ಇರ್ತಿದ್ದು, ಗಂಡಾನೆಗಳಿಲ್ಲ. ಆಮೇಲೆ ನಮ್ಮ ಫಾರೆಸ್ಟ್ನವರೆಲ್ಲ ಏನು ಮಾಡಿರು, ಒಂದು ಎಲ್ಲ ಪಾಂಪ್ಲೆಟ್ ಎಲ್ಲ ಮಾಡಿ, ಆಮೇಲೆ ಮೈಕಲ್ಲೆಲ್ಲ ದಯವಿಟ್ಟು ಯಾರಾದರೂ ಗಂಡಾನೆಗಳು ಕಂಡಿದ್ರೆ ತಿಳಿಸಬೇಕು ಅಂತ ಹೇಳಿ ಎಲ್ಲ ಅನೌನ್ಸು ಮಾಡಿ ಆಯಿತು. ಲಾಸ್ಟಿಗೆ ಆಲೂರು ಸಕಲೇಶ್ಪುರ ಭಾಗ ಹೊಂಕ್ರಳ್ಳಿ ಅಲ್ಲಿ ಭಾಗದಲ್ಲಿ ಒಂದು ಭಾರತೀಯ ಎಸ್ಟೇಟ್ ಅಂತ ಇದೆ, ನೂರು ಎಕರೆ ಭಾರತೀಯ ಎಸ್ಟೇಟ್, ಒಳ್ಳೆ ರೋಬಸ್ಟ ತೋಟ. ಅದರಲ್ಲಿ ಎರಡು ಗಂಡಾನೆ ಇದ್ದಾವೆ ಅಂತ ಸುದ್ದಿ ಬಂತು. ಆಮೇಲೆ ನಮ್ಮ ಟೀಮೆಲ್ಲ ಹೋಯ್ತು, ಗೇಟ್ ಹಾಕಿದ್ರು. ಅದ್ರದ್ದು ಓನರ್ ಈಗ ಅವರಿಲ್ಲ, ಸ್ವಲ್ಪ ತೀರೋದ್ರು.
ಅವರು ಅಲ್ಲಿ ಗೇಟಲ್ಲಿ ನಿಂತಿದ್ದು, ಬಂದರು, ನನ್ನ ನೋಡಿದ್ರು. ನಾನು ಆ ಮನುಷ್ಯನ ನೋಡಿರಲಿಲ್ಲ, ಆದ್ರೆ ನನ್ನ ನೋಡಿದ್ರು. ಅವರು ಸ್ವಲ್ಪ ಸೌತ್ ಕೆನರಾ ಸ್ಟೈಲಲ್ಲಿ ಮಾತಾಡೋರು. ಏಯ್ ವಿಕ್ರಮ, ಏನು ಮಾರಾಯ ಅಂದರು. ಓ ಏನೂ ಇಲ್ಲ ಅಣ್ಣ ಅಂದೆ. ನಮ್ಗೆ ಯಾಕೆಂದರೆ ಅವ್ರು ನಮ್ಗೆ ಏನಾರು ಮಾಡಿ ಅವ್ರ ತೋಟದೊಳಗೆ ಪರ್ಮಿಷನ್ ಕೊಡ್ಬೇಕು, ನಾವು ಆನೆ ಹಿಡಿಬೇಕು. ಹಂಗಾಗಿ ಅವ್ರನ್ನ ಒಂದು ಸ್ವಲ್ಪ ಥರ ಮಾತಾಡ್ಸಿದೆ. ಏನಿಲ್ಲ ಅಣ್ಣ ಅಂದೆ. ಏಯ್ ನೀನು ನಮ್ಮ ನೆಂಟರು ಆಗಬೇಕು ಕಣ ಅಂದರು. ಓ ಹೌದಾ ಅಣ್ಣ ಅಂದೆ. ಓ ಹೌದು ಅಂದೆ. ಯಾವುದೋ ಒಂದು ಸಂಬಂಧ ಹೇಳಿದ್ರು. ಹೌದಾ ಅಂದೆ. ಹಾಂ ಹೌದು ಹೌದು ಹೌದಾ ಸರ್, ಹೌದಾ ಅಣ್ಣ ಅಂದೆ. ನೋಡು, ನನಗೆ ಪ್ರಾಣಿಗಳು ಅಂದರೆ ಇಷ್ಟ. ನನ್ನ ತೋಟದಲ್ಲಿ ಇದ್ದಿದ್ದ ಮೊನ್ನೆ ಹಾವನ್ನು ಹಿಡಿದು ನೋಡು, ಆ ಗುಡ್ಡಕ್ಕೆ ಬಿಟ್ಟೆ ಡಬ್ಬಕ್ಕಾಕಿ. ನನ್ನ ತೋಟದೊಳಗೆ ಯಾರು ಕಾಲಿಡಕೂಡ್ದು, ಯಾರು ಫಾರೆಸ್ಟು ಬರಕೂಡ್ದು, ಪೊಲೀಸು ಬರಕೂಡ್ದು ಅಂತ ಹೇಳಿ ಒಂದೆರಡು ಹೆಜ್ಜೆ ಮುಂದಕ್ಕೆ ಹೋಗಿ, ಆವಾಗ ನಮ್ಮ ಸದಾನಂದ ಗೌಡರು ಸಿ ಎಂ ಆಗಿದ್ದರು. ಸದಾನಂದ ಗೌಡರು ನನ್ನ ನೆಂಟರು, ಗೊತ್ತಾಯ್ತಾ ಅಂದರು. ನಾನು ಹೌದು ಹೌದಣ್ಣ ಅಂದೆ. ಅಷ್ಟೇ ನಮ್ಮ ಡಿ ಎಫ್ಗೆ ಹೆದರಿಕೆ ಶುರು ಆಗಿತ್ತು. ಸದಾನಂದ ಗೌಡರು ನಮ್ಮ ನೆಂಟರು ಅಂದ್ಬಿಟ್ಟು. ಆಮೇಲೆ ಆ ಮನುಷ್ಯ ಎಲ್ಲಿ ಹೋಯ್ತು ಎಲ್ಲಿ ಹೋಯ್ತು ಅಂತಲೇ ಗೊತ್ತಿಲ್ಲ. ಅಷ್ಟೊತ್ತಿಗೆ ಅವರು ಅವ್ರ ಮಿಸ್ಸಸ್ ನಮ್ಮ ಕರೆದ್ರು, ಅವಳು ಕಾಫಿ ಎಲ್ಲ ಕೊಟ್ಟರು. ಆಮೇಲೆ ನಮ್ಗೇನೋ ಹತ್ರದ ನೆಂಟರು ಸಂಬಂಧ ಅಂತ ಅವರೇ ಹೇಳಿದರು, ಅದಿರಲಿ. ಆಮೇಲೆ ಏನಂದರು, ನಾವು ಡಿ ಎಫ್ ಒಪ್ಪಟ್ಟಿಲ್ಲ. ನಾನಂದೆ, ನೋಡಿ ಸರ್, ಕಾಡು ಪ್ರಾಣಿಗಳು ಯಾರು ಎಸ್ಟೇಟಲ್ಲಿದ್ದರು ಅದು ಒಬ್ಬೊಂದು ಸಾಯ್ಸ ಆನೆ, ಅದೊಂದು ಸ್ವಲ್ಪ ಶೋ ಮಾಡ್ತಿತ್ತು, ಒಳ್ಳೆ ಗಟ್ಟು ಮಸ್ತಾದ ಆನೆ, ಸ್ವಲ್ಪ ಕುಳ್ಳ ಆನೆ, ಅದೇ ಮಾಮೂಲಿ ನಮ್ಮ ಸಕಲೇಶ್ಪುರದ ಕ್ವಾರೆ ಆನೆ, ಭಾರಿ ಉದ್ದ ಏನೂ ಇರಲಿಲ್ಲ, ಒಂದಷ್ಟು ದೊಡ್ಡ. ನಾನು ಹೇಳಿದೆ, ನೋಡಿ ಸರ್, ಅವ್ರಿಗೆ ಯಾರೇ ಆಗಿರಲಿ, ಸದಾನಂದಗೌಡರು ನೆಂಟರಾಗಲಿ ಯಾರಾಗಲಿ, ನಿಮ್ಗೆ ಹಿಡಿಯೋಕೆ ಹಕ್ಕುಂಟು. ಇಲ್ಲ ಅಂದರೆ ಡಿ ಸಿಗೆ ಫೋನ್ ಮಾಡಿ, ಇಲ್ಲ ಅಂದರೆ ಎಸ್ ಪಿಗೆ. ಅವಾಗೆಲ್ಲ ಪೊಲೀಸ್ ಕರ್ಕೊ ಹೋಗ್ತಿರ್ಲಿಲ್ಲ, ಪೊಲೀಸ್ನವ್ರನ್ನ ಕರಿತಿರ್ಲಿಲ್ಲ, ಪೊಲೀಸ್ ಕರೆಸಿ ನುಗ್ಗನ, ಬೇಡ ಬೇಡ ವಿಕ್ರಮ್, ಇರಿ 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 ಅಂತ. ಆಮೇಲೆ ಆಯಿತು, ಟೈಮ್ ಆಯಿತು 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 ಆಯಿತು, ಹತ್ತು ಗಂಟೆ, ಹನ್ನೊಂದು ಗಂಟೆ ಆಯಿತು, ಹನ್ನೆರಡು ಗಂಟೆ ಆಯಿತು, ಒಂದು ಗಂಟೆ ಆಯಿತು. ಆಮೇಲೆ ನಾನು ವೆಂಕಟೇಶನಿಗೆ ಹೇಳಿದೆ, ಅವನು ಎಂತ ಮಾಡ್ತಾನ್ರಿ ಈ ಡಿ ಎಫ್ಗೂ ಹೆದರಿಕೆ, ಸುಮ್ಮನೆ ಅಭಿಮನ್ಯುನ ತಗೊಳ್ಳಿ, ಬೇರೆ ಆನೆ ಇಲ್ಲೇ ಇರಲಿ, ಸುಮ್ಮನೆ ಅಲ್ಲಿ ಅಭಿಮನ್ಯುನ ಅಲ್ಲೆಲ್ಲ ಸೊಪ್ಪು ತಿನ್ನೋಕ್ಕೆ ಅನ್ನೋ ನಂಗೆ ಕರ್ಕೋಗಿ, ನೀವು ಹೆಂಗಾದ್ರೂ ಲೋಡ್ ಆಗಿದೆ ರೈಫಲ್ ತಗೊಳ್ಳಿ, ನಾವು ಈ ನೂರು ಎಕರೆ ಅಂದಮೇಲೆ ಈ ಗೇಟಲ್ಲೇ ಹೋಗ್ಬೇಕು ಅಂತಿಲ್ಲ, ಹೆಚ್ಚು ಕಡಿಮೆ ಅದು ಒಂದು ಕಿಲೋಮೀಟ್ರ್ ಸುತ್ತಳತೆ ತೋಟ ಇದ್ದೇ ಹಾಗೆ ಹಾಗೆ ಆಗಿರ್ತದೆ, ಇನ್ನೊಂದು ಕಡೆಯಿಂದ ನುಗ್ಗನ ಅಂದೆ. ನುಗ್ಗನ ಹೊಡಿಯನ, ಹೊಡೆದ್ಮೇಲೆ ತಾನೆ ಅವನು ಏನು ಮಾಡೋಕ್ಕಾಗ್ತದೆ ಆ ಮನುಷ್ಯ ಅಂತ. ಅವನು ಆ ಮನುಷ್ಯ ಸ್ವಿಚ್ಚೇ ಆಫ್ ಮಾಡ್ಬಿಟ್ಟ.
ಆಮೇಲೆ ಆ ಕಡೆ ಬಳಸ್ಕೊಂಡು ಹೋಗ್ತಾ ಇದ್ದೀವಿ. ಬಳಸ್ಕೊಂಡು ಹೋಗ್ತಾ ಹೋಗ್ತಾ ಇದ್ದು ಒಳಗಡೆ ಒಂದು ಕಡೆ ನಿಲ್ಸ್ಕೊಂಡು ವೆಂಕಟೇಶಣ್ಣ ಈ ಕಡೆ ದಾರಿಯಲ್ಲಿ ಹೋದು, ನಾನು ಒಬ್ಬ ನಮ್ಮ ಇದು ಹುಡುಗ ಒಬ್ಬ ಈ ಕಡೆ ದಾರಿಯಲ್ಲಿ ಹೋಗ್ತಾ ಇದ್ದೀವಿ. ತೋಟದ ಮಧ್ಯದಲ್ಲಿ ಅಲ್ಲಿ ಸಿಕ್ಕಾಪಟ್ಟೆ ಮರ ಎಲ್ಲ ಬರೀ ಸಿಲ್ವರ್ ಮರಗಳನ್ನೇ. ಸಿಲ್ವರ್ ಮರಗಳು ಅಂದರೆ ಹೆಚ್ಚು ಕಡಿಮೆ ಮೂವತ್ತು ನಲ್ವತ್ತು ಅಡಿ ಎತ್ತರ ಇರ್ತವೆ. ಅವುಗಳ ಕೊಂಬೆನೂ ಇರಲ್ಲ. ಅದನ್ನಂತೂ ನಮಗಂತೂ ಹತ್ತಕ್ಕಾಗಲ್ಲ, ನಮ್ಮ ಆನೆ ಹುಡುಗರು ಹತ್ತಾರೆ ಬೇಕಾದ್ರೆ, ಅವ್ರ ಮಂಗನ್ಕಿಂತ ಸ್ಪೀಡಾಗಿ ಮರ ಹತ್ತಾರೆ. ಹೋಗ್ತಾ ಇದ್ದೀವಿ. ನಾನು ಒಂದು ಐವತ್ತು ಮೀಟರ್ ದೂರಕ್ಕೆ ಹೋಗಿರ್ಬೋದು ರೋಡಲ್ಲಿ. ನಮ್ಮ ಎದುರುಗಡೆನೆ ಆನೆಗಳು ಬರ್ತಾ ಇದ್ದಾವೆ, ಎರಡು ತರಲೆ ಆನೆಗಳು. ಒಂದು ನೋಡ್ತೀನಿ ಕಪ್ಪುಗಿದೆ ಸರಿಯಾದ ಆನೆ, ಒಂದು ಸ್ವಲ್ಪ ಚಿಕ್ಕದು. ನಮ್ಮನೆ ನೋಡ್ಕೊಂಡು ಕಿವಿ ಅಗಲಿಸ್ಕೊಂಡು ಆಯ್ತು. ಆ ರೋಡಲ್ಲಿ ಓಡಿ ಬರೋಣ ಅಂದ್ರೆ ಅದೆಲ್ಲ ಪಾಚಿಗಟ್ಟಿದೆ, ಸ್ವಲ್ಪ ಮಳೆಗಾಲ ಅದು, ಇಲ್ಲ ಬಹುಶಃ ಏಪ್ರಿಲ್ ಮೇ ತಿಂಗಳಿರ್ಬೋದು. ಒಳ್ಳೆ ಮಳೆ, ಸ್ಪ್ರಿಂಕ್ಲರ್ ಎಲ್ಲ ಹೊಡೆದು ಆ ಭೂಮಿ ಎಲ್ಲ ಮೆತ್ತ ಮೆತ್ತ ಮೆತ್ತಗಾಗಿತ್ತು. ಅದು ಓಡಿ ಬಂದು ಓಡಿ ಬಂದು ಓಡಿ ಬಂದು abimanyu abimanyu, ನಂಗೆ ಆಗ್ಲಿಲ್ಲ, ಇನ್ನೇನು ನನ್ನ ನಮ್ಮ ತೆಗಿ ಕೋದಾಗ್ತದೆ ಅಂತಲ್ಲ. ಯಾಕಂದ್ರೆ ಅದು ನಮ್ಮ ನೋಡಿದ ಕೂಡಲೇ ಸಖತ್ ಸ್ಪೀಡಕ್ಕೆ ಬರಕ್ಕೆ ಶುರು ಮಾಡ್ತು ನಮ್ಮ ಕಡೆಗೆ. abimanyu abimanyu ಅಂದೆ. abimanyu ಒಂದೇ ಸತಿ ಮಾವುತನಿಲ್ಲ, ಯಾರು ಇಲ್ಲ, ಸೀದಾ ಸೈಂಕಂತ ತಿರುಗ್ತು ನಮ್ಮ ಕಡೆಗೆ ತಲೆ ಮಾಡ್ಕೊಂಡು ನಿಂತ್ಕೊಂಡು ಬರಕ್ಕೆ ಶುರು ಮಾಡ್ತು. ನಾನು ಹೋಗಿ ಓಡೋಗಿದೆ, abimanyu ಹಿಂದಕ್ಕೆ ನಿಂತ್ಕೊಂಡೆ. ಅಷ್ಟೊತ್ತಿಗೆ abimanyu ಕಿವಿ ಅಗಲಿಸ್ಕೊಂಡು ಯಾರಿದ್ರು ಹೋಗಿ ಹೊಡಿತಿತ್ತು. ಅಷ್ಟೊತ್ತಿಗೆ ಮಾವುತ ಬಂದಿದ್ದೆ, ಹಾರಿ ಕುತ್ಕೊಂಡ ಇವನು ನಮ್ಮ ಪಕ್ಕದ ಮರದಲ್ಲೇ ಹತ್ತಿ, ಅದ್ರ ಪಕ್ಕ ಒಂದು ಮರ ಇತ್ತು ಸಿಲ್ವರ್ ಮರ, ಅದ್ರ ಮೇಲೆ ಹತ್ತಿ ಆ ಆನೆ ಮೇಲೆ ಜಂಪ್ ಮಾಡ್ದ. ಅಷ್ಟೊತ್ತಿಗೆ ವೆಂಕಟೇಶನ್ ಬಂದು, ವೆಂಕಟೇಶನ ವೆಂಕಟೇಶನ್ ಎಲ್ಲ ಬಂದಾಯ್ತು. ಅಷ್ಟೊತ್ತಿಗೆ ಆನೆ ಬಂದು ನಿಂತಾಯ್ತು ರೋಡಿಗೆ ಕಿವಿ ಅಗಲಿಸ್ಕೊಂಡು. abimanyu ಈಗ ಯಾರು ಹತ್ಲಿಲ್ಲ ಅಂದ್ರೆ ಅದೇ ಹೋಗಿ ಹೊಡಿತಿತ್ತು, ಯಾರು ಯಾರು ಬ್ಯಾಡ್ತಿತ್ತು. ನಾನು ನಾನು ಕಿರ್ಚಿದ್ದು, ನಾನು ನನ್ನ ದನಿಯಲ್ಲಿ ಏನು ಸ್ವಲ್ಪ ಹೆದರಿಕೆನೂ ಇತ್ತು. ಆಮೇಲೆ ಅದಕ್ಕೆ ನನ್ನ ದನಿನೂ ಅರ್ಥ ಆಯ್ತು. ನಾವು ದೊಡ್ಡ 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 ಓಡ್ ಬರೋದು, ಅದು ಈ ರೈನ್ ಶೂ ಎಂತದ ಹಾಕಿಂದು ಆ ಸೌಂಡಿಗೆ ಅದು ಗೊತ್ತಾಯ್ತು. ಅಷ್ಟೊತ್ತಿಗೆ ಅಲ್ಲೇ, ಅಲ್ಲಿಂದ ಒಂದು ಜಾಸ್ತಿ ದೂರನೂ ಹೋಗ್ಲಿಲ್ಲ, ಅಲ್ಲಿಂದಲೇ ಬಿಟ್ರು. ಹ್ಮ್ ಡಾಟ್ ಮಾಡಿದ್ರು. ಆನೆ ಹೋಗಿ ಪಟ್ಟಿ ಹೊಡಿತಲ್ಲೇ, ಅಲ್ಲೇ ಹೋಗಿ ಬಿದ್ದೋಯ್ತು. ಆಮೇಲೆ ನಾನು ಹೇಳ್ದೆ, ಅವ್ನು ನೋಡ್ರಿ ಇನ್ ಯಾವನಾರ ಯಾ ಯಾವ ಎಂಟನಾರ ಆಗ್ಲಿ, ಅವ್ನು ಯಾವ ದೊಡ್ಡ ಶ್ರೀಮಂತರ ಆಗ್ಲಿ, ಇನ್ನು ಹಗ್ಗ ಕಟ್ಟಿ ಎಳ್ಕೋಗ ಅವ್ನು ಏನ್ ಮಾಡ್ತಾನೆ ಅಂತ. ಆಮೇಲೆ ಎಲ್ಲ ಅದನ್ನ ಬಿದ್ದ ಮೇಲೆ ಎಲ್ಲ ಇಡೀ ಹೊರಗಡೆ ಟೀಮಿಗೆಲ್ಲ ಗೊತ್ತಾಯ್ತು, ಎಲ್ಲ ಓಡ್ ಬಂದ್ರು. ಆಮೇಲೆ ನಮ್ಮ ಆ ಯಾವುದು ಗಜೇಂದ್ರ ಬಂದ, ಗಜೇಂದ್ರನ್ ಕಟ್ಟಿ ಗಜೇಂದ್ರ ಕಟ್ಟಿ ಎಳ್ಕೊಂಡು ಹೋಗಿ ಅವನ ಮನೆ ಮುಂದೆ ಗೇಟ್ ಹತ್ರ ಒಂದು ಸ್ವಲ್ಪ ಸರ್ಕಾರಿ ಜಾಗ ಇತ್ತು, ಅಲ್ಲಿಗೆ ಕಟ್ಟಿ ಹಾಕಿ ಆ ಮನುಷ್ಯನ್ ಅವ್ರು ಸತ್ತೋಗ್ಯಾರೆ ಪಾಪ, ಅವನು ಅನ್ಬಾರ್ದು, ಅಂದ್ರೆ ಈಗ ಮಾತಿನ ಇದ್ರಲ್ಲಿ ಹೆಂಗ್ ಬಂತು, ಅವ್ರ ಮನೆ ಗೇಟಿಂದ ಮುಂದಕ್ಕೆ ಕಟ್ಟಾಕಿ ಅವ್ರು ಸುಮಾರು ಒಂದು ಅರ್ಧ ಒಂದು ಎಕರೆ ಪೂರ್ತಿ ಚಿಂದೆ ಆಗೋಯ್ತು ಕಾಫಿ ತೋಟ. ಯಾಕೆಂದ್ರೆ ನಮ್ಮ ಸಾಕಿದ ಆನೆ ಆರು ಏಳು ಆನೆ ಕಟ್ಟಿದ್ದು ಎಳೆದಿದ್ದು ಎಲ್ಲ, ಇನ್ನೊಂದು ಆನೆ ಎಲ್ಲಿ ಹೋಯ್ತು. ಅವತ್ತು ನಾನು ಅವತ್ತು ಅಷ್ಟೇ ನಾನು ನಾನು ಕೂಗಿದ್ದಕ್ಕೆ ಆನೆ ಆ ಆನೆ ಸ್ಪಂದಿಸ್ತು. ಅದೇ ಬೇರೆ ಆನೆಗಳಾಗಿದ್ರೆ ನಮ್ಮ ಕಡೆ ತಿರುಗಿ ನೋಡ್ತಿರ್ಲಿಲ್ಲ. ಅವತ್ತೆಲ್ಲ ನಾನು ಅಕಸ್ಮಾತ್ ಎಲ್ಲಾರು ಅದಕ್ಕೆ ಸಿಕ್ಕಾಕೊಂಡಿದ್ರು ಆ ಕಾಡಾನೆಗೆ ಆ, ಇದೇ ಬಂದು ಬಿಡಿಸ್ತಿತ್ತು. ಯಾಕೆಂದ್ರೆ ಅವತ್ತು ಈ ಆನೆ ಇಲ್ಲ ಅಂದ್ರೆ, abimanyu ಅಲ್ಲಿಲ್ಲ ಅಂದ್ರೆ ಅದ್ ನಮ್ಮ ಏನೋ ಒಂದು ಕತೆ ಮಾಡ್ತಿತ್ತು. ಹೀಗೆ ಬರೀ ನಾವು ಕಷ್ಟದಲ್ಲಿ ಇದೀವಿ ಅಂತ ನಮ್ ಧ್ವನಿ ಕೇಳಿದ್ರು ಸಾಕು, ಕಿವಿ ಅಗಲಿಸ್ಕೊಂಡು ಬಂದ್ಬಿಡ್ತಿತ್ತು. ಅದಾದ್ಕಿಂತ ಮತ್ತೆ ಅದೇ ಆ ಇಪ್ಪತ್ನಾಲ್ಕು ಆನೆ ಹಿಡಿಯ ಹಿಡಿಯುತ್ತೆ ಹಿಡಿಯ ಸಮಯದಲ್ಲೇ ಒಂದ್ ಕಡೆ ಎಲ್ಲ ಆನೆ ಹುಡುಕ್ತಾ ಇದ್ರು, ಸಿಕ್ ಸಿಕ್ಕಿರ್ಲಿಲ್ಲ ಅವರಿಗೆ ಬೆಳಿಗ್ಗೆವರೆಗೂ. ಬೆಳಿಗ್ಗೆ ಸುಮಾರು ಒಂದು ಆರು ಏಳು ಗಂಟೆ ಎಂಟು ಗಂಟೆಗೆ ನಾನು ಹೋಗ್ಬಿಡ್ತಿದ್ದೆ ನಂದೊಂದು ಜೀಪ್ ತಗೊಂಡು. ನಾನು ಅಲ್ಲೊಂದ್ ಕಡೆ ಬರ್ಬೇಕಾದ್ರೆ ಒಂದು ಆನೆ ಹೆಜ್ಜೆ ಇತ್ತು. ನಾನು ಅಲ್ಲಿ ಜೀಪ್ ನಿಲ್ಸಿ ಇಳಿದು ನೋಡ್ಬೇಕಾದ್ರೆ ಆನೆ ಹೆಜ್ಜೆ ಮೇಲಿರೋ ನೀರು, ಇನ್ನು ನಾವು ಕಲ್ಕ್ ಕಲ್ಕ್ ನೀರು ಅಂತೀವಿ, ಇನ್ನೊಂದು ತಿಳಿ ನೀರು ಅಂತೀವಿ, ಒಂದೊಂದ್ ಕಡೆ ಒಂದೊಂದ್ ಕಡೆ ಹೇಳ್ತಾರೆ. ನಾನು ನನ್ನ ನನ್ನ ಭಾಷೆದೇ ಹೇಳ್ತೀನಿ, ಕಲ್ಕ್ ನೀರು, ಕಲ್ಕಿತ್ತು ನೀರು. ನಮ್ಮ ಒಂದು ಆ, ಇದ್ರ ಮಲೆನಾಡು ಇಲ್ಲ ನಮ್ಮ ಯಾರೇ ಕೊಡಗು ಮಲೆನಾಡು ಯಾರೇ ಆಗಲಿ, ಒಂದ್ ಸ್ವಲ್ಪ ಕಾಡಿನ ಬಗ್ಗೆ ಪ್ರಾಣಿಗಳ ಹೆಜ್ಜೆ ಮೇಲೆ ಒಂದು ಗೊತ್ತಿದ್ದವರಿಗೆ ಕಲಕ್ ನೀರು ಅಂದ್ರೆ ಅದು ಹೆಚ್ಚು ಕಡಿಮೆ ಒಂದು ಅರ್ಧ ಒಂದು ಗಂಟೆಯಲ್ಲಿ ಇಲ್ಲ ಒಂದು ಬೆಳಿಗ್ಗೆ ಐದಿಂದ ಗಂಟೆ ಇಲ್ಲ ಆರು ಗಂಟೆ ಜಾವದಲ್ಲಿ ಅಲ್ಲಿ ಒಂದು ಪ್ರಾಣಿ ಹೋಗಿದೆ ಅಂತ ಒಂದು ಹೆಜ್ಜೆ, ದೊಡ್ಡ ಹೆಜ್ಜೆ, ಅದ್ರ ಮೇಲೆ ಕಲಕ್ ನೀರು. ಓ, ಆನೆ ಇಲ್ಲಿ ಹೋಗಿದೆ ಅನ್ಕಂಡೆ. ಸೀದಾ ನಾನು ಹಿಂಗೆ ಸುತ್ತಿ ಬಳಸಿ, ಅದು ಹೆಚ್ಚು ಕಡಿಮೆ ಆಲೂರು ತಾಲೂಕು, ಹ್ಮ್ ಪಾಳ್ಯದಿಂದ, ಪಾಳ್ಯ ಅಲ್ಲ, ಮಗ್ಗೆಯಿಂದ ಇನ್ನೂ ಒಂದು ಸ್ವಲ್ಪ ಈ ಕಡೆ ಅಲ್ಲೊಂದು ಕರಡಿ ಬಟ್ಟೆ ಅಷ್ಟೇ ಅದು ಅಲ್ಲಿ, ಅಲ್ಲಿಂದ ಆ ಕಡೆ ಕೂರ್ಬಾಡು, ಆ ಮಧ್ಯದಲ್ಲೇ ಒಂದು ಊರು, ಊರು ಹೆಸರು ಮರ್ತುಬಿಟ್ಟೆ, ಅದಕ್ಕೆ ಬಹುಶಃ ಬಳಕನಹಳ್ಳಿ ಫಾರೆಸ್ಟ್ ಅಂತ ಏನೋ ಹೇಳ್ತಾರೆ. ಆ, ಬಹುಶಃ ಅದರಲ್ಲಿ ಹಿಂದೆ ನಾನು ಅರ್ಜುನ ಮೇಲೆ ಕೂತ್ಕೊಂಡು ಹೋದಾಗ ಅದೇ ಫಾರೆಸ್ಟ್ ಅಲ್ಲಿ ನಾನು ಮೊದಲು ಅರ್ಜುನ್ ಮೇಲೆ ಕೂತಿದ್ದೆ ಎರಡ್ ಸಾವಿರದ ಐದರಲ್ಲಿ, ಅದೇ ಕಾಡು ಅನಿಸ್ತದೆ. ಆಮೇಲೆ ವೆಂಕಟೇಶ್ ಅಣ್ಣ ಸಿಕ್ಕಿದ್ರು, ವೆಂಕಟೇಶ್ ಅಣ್ಣ ಆನೆ ಸಿಕ್ತಾ ಇಲ್ಲ, ಈಗ ಹುಡುಕ್ತಾ ಇದೀವಿ ನೋಡಿ, ಒಂದು ಆನೆ ಬೆಳಿಗ್ಗೆ ಹೋಗಿರೋದು, ಇನ್ನು ಕಲಕ ಆರಿಲ್ಲ, ಅಂದ್ರೆ ತಿಳಿಯಾಗಿಲ್ಲ, ಹಂಗಾಗಿ ಹೆಚ್ಚು ಕಡಿಮೆ ಇದೇ ಕಾಡಲ್ಲಿದೆ, ಈ ಕಾಡಿಗೆ ಬಂದಿದ್ದೆ. ಓ ಹೌದು, ಹಂಗಾರೆ ಬನ್ನಿ ಬನ್ನಿ ಹೋಗೋಣ ಅಂತ ಇಬ್ಬರೇ ಹೋದ್ರು. ನನ್ನ ಹತ್ರ ಒಂದು ಕೋವಿತ್ತು ಫಾರೆಸ್ಟ್ನವ್ರದ್ದು, ಆದ್ರೆ ಅವಾಗೆಲ್ಲ ಈ ಇ ಟಿ ಎಫ್ ಇರಲಿಲ್ಲ. ಫಾರೆಸ್ಟ್ಗಳು ಎಲ್ಲ ಬಯಲುಸೀಮೆ ಕಡೆ ಇರೋ ಅವರಿಗೆ ಸಂಸಾರ ಇದ್ದವರು ಅವ್ರುಗಳಿಗೆ ಕಾಡೊಳಗೆ ಬರೋದು ಅಂದ್ರೆ ದೊಡ್ಡ ಶಿಕ್ಷೆ ಕೊಟ್ಟಂಗೆ. ನಮ್ಮಂತರಿಗೆ ಯಾರಿಗಾರು ಕೋವಿ ಕೊಟ್ಟು ತಗೊಳ್ಳಿ ಸಾರ್ ಅಂತ ಒಂದಿಷ್ಟು ತೋಟ ಕೊಟ್ಬಿಡ್ತಿದ್ರು. ನಮಗೂ ಒಂಥರ ಚಟ. ಆಮೇಲೆ ಅವಾಗ ಒಂಥರ ಏಯ್ ನನ್ನ ಕೈಯಲ್ಲಿ ಕೋವಿ ಇದೆ, ಕೋವಿ ಆಟ ಆನೆ ಮುಂದೆ ನಡೆಯಲ್ಲ ಅಂತ ಗೊತ್ತಾಗ್ಬೇಕಾದ್ರೆ ಅದು ಸುಮಾರು ವರ್ಷ ಆಗಿತ್ತು. ಕೋವಿ ತಗೊಂಡು ಹೋದೆ, ನೀವು ಇಲ್ಲೇ ಇರಿ ನಿಂತ್ಕೊಳ್ಳಿ ಅಂತ ಹೇಳಿ ಸೀದಾ ವೆಂಕಟೇಶ್ ಅಣ್ಣ ಹೋದ್ರು ಹೋದ್ರು ಹೋದ್ರು. ಅಲ್ಲಿ ನೋಡ್ಬೇಕಾರೆ ಒಂದು ಆನೆ ಹೊಡೆದ್ರು. ಒಂದು ಆನೆಗೆ ಹೊಡೆದ ಕೂಡಲೇ ಅಲ್ಲಿ ಬಿದಿರುಗಳು, ಬಿದಿರುಗಳು ಕಟ್ಟೆ ಅಂತೀವಿ ನಾವು. ನಲವತ್ಮೂರು ನಲವತ್ಮೂರು ವರ್ಷಕ್ಕೆ ನಲವತ್ನಾಲ್ಕು ವರ್ಷಕ್ಕೆ ಬಿದಿರುಗಳು ಯಾವಾಗ ಒಂದೇ ನಲವತ್ಮೂರು ವರ್ಷಕ್ಕೆ ಒಂದೇ ಸತಿ ಅವು ಹೂ ಬಿಟ್ಟು ಬೀಜ, ಅದು ಆ ಬೀಜ ಬಿಡೋದು. ಆ ಟೈಮಲ್ಲಿ ಏನಾಗ್ತದೆ, ಆ ಬಿದಿರು ಸತ್ತೋಗ್ತದೆ. ಆ ಸತ್ತು ಬಿದಿರು ಮೇಲೆ ನುಗ್ಗಿದ ಕೂಡಲೇ ಒಳ್ಳೆ ಮಾಲೆ ಪಟಾಕಿಗಳು, ಇನ್ನೊಂದು ಪಟಾಕಿ ನಾವು ಹಚ್ತೀವಲ್ಲ ಆ ಥರ ಪಟ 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 ಅಂತ ಮುಗೀತು. ಆದ್ರೆ ಅಲ್ಲಿ ಎರಡು ಆನೆ ಇದಾವೆ ಅಂತ ಗೊತ್ತಿಲ್ಲ. ಒಂದು ಆನೆ ಬಂತು, ಒಂದು ರಭಸದಲ್ಲಿ ನನ್ನ ಕಡೆ ಬರ್ತಾ ಇದೆ. ಅದು ಒಂಥರ ಹೆಂಗೆ ಅಂದ್ರೆ ಕಾಡು ಒಂಥರ ಮಧ್ಯೆ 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 ಕಾಡಿಲ್ಲ, ಮಧ್ಯೆ ಮಧ್ಯೆ ಬುಷ್ ಕಾಡು, ಆ ಆ ಥರ ಕಾಡು. ನಾನು ಇನ್ನು ನನ್ನ ತೆಗಿತು, ನಾನು ಎಲ್ಲಿ ಹೋಗೋದು ಅಂತ ನಂಗೆ ಅರ್ಥ ಆಗ್ಲಿಲ್ಲ. ಓಡ್ತಿದ್ದೀನಿ, ನೋಡ್ತೀನಿ, abimanyu ನಿಂತು ಬಿಟ್ಟಿದೆ ಅಲ್ಲಿ, ಒಳಗೆ ತಂದು ನಿಲ್ಸ್ಕೊಬಿಟ್ಟಾರೆ. ಆದ್ರೆ ಆ ಕಡೆ ಆ ಬಹುಶಃ ಆ ಗಜೇಂದ್ರ. ನಾನು ಅಲ್ಲಿ ಅಷ್ಟೊತ್ತಿಗೆ ಹೊಡೆದಿದ್ದು, ಅಲ್ಲಿ ಲಟಪಟ ಸೌಂಡು, ಅದು ಅದು ಗೊತ್ತಾಗಿದೆ. ಒಂದು ಆನೆಗೆ ಒಂದು ಆನೆ ಒಂದು ಕಾಡಲ್ಲಿದೆ ಅಂದ್ರೆ ಅದೇ ಕಾಡಲ್ಲಿ ಇನ್ನೊಂದು ಆನೆ ಇದೆ ಅಂತ ಅದರ ಇರುವಿಕೆ ಗೊತ್ತಾಗ್ತದೆ ಅದು ಆನೆಗಳಿಗೆ. ಆನೆಗಳದ್ದೇ ಒಂದು ಆ ಇದಿದೆ, ಎಂತದು ಸಬ್ಸಾನಿಕ್ ವೇ ಆಫ್ ಕಮ್ಯುನಿಕೇಶನ್ ಅಂತಾರೆ. ಅದರದ್ದೇ ಆದ ಒಂದು ಭಾಷೆಯಲ್ಲಿ ಅವು ಸಂದೇಶ ಕಳಿಸಿ ಮಾತಾಡ್ತವೆ. ಹಾಗಾಗಿ ಆ ಅಭಿಮನ್ಯುವನ್ನು ತಾನು ನಿಂಚುಕೂಡಲೇ ಅಭಿಮನ್ಯು ಮೊದಲೇ ಗೊತ್ತಾಗಿದೆ ಇನ್ನೊಂದು ಆನೆ ಅಲ್ಲಿ ಉಂಟು ಕಾಡಾನೆ ಅಂತ. ಯಾಕಂದ್ರೆ ಅವು ಮನುಷ್ಯರ ಮಾತು ಮನುಷ್ಯರು ಹೇಳತ್ತಿಗೆ ನಮ್ಮ ಕಾಡಾನೆಗಳು ಅಲ್ಲ ಸಾಕಿದ ಆನೆಗಳು ಕಾಡಾನೆ ಮೇಲೆ ದಾಳಿ ಮಾಡ್ತವೆ ಅಂದ್ರೆ ಅವನ್ನ ಬಿಟ್ರೆ ಮದ ಇಲ್ಲ ಅಂದ್ರೆ ಅವ್ನ್ ಬಿಟ್ರೆ ಕಾಡಾನೆ ಜೊತೆ ಹೋಗಿ ಸೊಂಡು ಸೊಂಡು ಸೇರ್ಕೊಂಡು ಫ್ರೆಂಡ್ ಆಗಿ ಹೋಗ್ತಾ ಇರ್ತವೆ. ಹಾಗಾಗಿ ಅದು ಗೊತ್ತಾಗಿತ್ತು ಅಂತ ಕಾಣ್ತದೆ. ಅಷ್ಟೊತ್ತಿಗೆ ಅಲ್ಲಿ ನಡೆದ ಆ ಕೋಲಾಹಲ, ಏ ಮರ ಮುರಿಯೋದು, ಲಾಟ ಪಟ ಬಸ್ಸು ಬಸ್ ಅನ್ನೋದು. ನಾನು ಓಡ್ದೆ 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 ನೋಡ್ತೀನಿ, ಅಭಿಮನ್ಯು ಕಿವಿ ಅಗಳಿಸ್ಕೊಂಡು ಮುಂದೆ ಮುಂದೆ ಬರಕ್ಕೆ ಶುರು ಮಾಡ್ತು. ಆದ್ರೆ ಗಜೇಂದ್ರ ಮಾತ್ರ ಸುಮ್ಮನೆ ನಿಂತಿತ್ತು. ಹಾಗೆ ಅಭಿಮನ್ಯು ಹತ್ರಕ್ಕೆ ಓಡದೆ. ಅಷ್ಟೊತ್ತಿಗೆ ಅದ್ರ ಜೊತೆ ಇದ್ದಿದ್ದ ಆನೆ ಹೋಗಿ ಅಲ್ಲೊಂದು ಸ್ವಲ್ಪ ಹೊಡೆದು ಸಾಯಿಸ್ತು. ಆಮೇಲೆ ಅಲ್ಲೇನಾಯ್ತು, ಅಲ್ಲಿ ಕೆಲಸ ಮಾಡ್ತಿದ್ದವರು ಹೆದರಿ ಓಡಿ ಒಬ್ಬ ಒಂದು ಮರಕ್ಕೆ ಹೊಡ್ಕೊಂಡು ತಲೆ ಹೊಡ್ಕೊಂಡು ಅವ್ನು ಸತ್ತೋದ. ಆಮೇಲೆ ಈ ಆನೆ ಬಿದ್ದೋಯ್ತು. ನಾನು ಅವಾಗೆಲ್ಲ ಕ್ಯಾಂಪಿಗೆ ಹೋಗ್ಬೇಕಾದ್ರೆ ಆನೆಗಳಿಗೆ ತಿಂಡಿ, ನಮ್ಮಲ್ಲೊಬ್ಬ ಇದ್ದ ನನ್ನ ಫ್ರೆಂಡ್ ಒಬ್ಬ ಗಜೇಂದ್ರ ಆನೆ ಮಾವುತ ಗಣಪತಿ, ಗಣಪತಿಗೂ ಇದು ತಗೊಂಡು ಹೋಗ್ತಿದ್ದೆ ಸ್ವಲ್ಪ ಏನಾರ ಕುಡಿಯೋಕೆ ಎಲ್ಲ. ಅವನು ತಾನು ಕೊಟ್ಟಿದ್ದು ಕುಡ್ ಟೈಟ್ ಆಗಿಬಿಟ್ಟಿದ್ದ. ಅಷ್ಟೊತ್ತಿಗೆ ಏನಾಯ್ತು, ನಾನು ಅವನು ಕುಡ್ಕೊಂಡು ಒಂದು ಅಂದಾಜಿಗೆ ಟೈಟಾಗಿ ನಿಂತಿದ್ದ, ಕೂತಿದ್ದ ಆ ನಮ್ಮ ಗಜೇಂದ್ರನ ಮೇಲೆ. ಅಷ್ಟೊತ್ತಿಗೆ ನಾನು ಇಲ್ಲಿಂದ ಯಾವಾಗ ಓಡಕ್ಕೆ ಶುರು ಮಾಡಿದೆ, ಅಭಿಮನ್ಯಿಗೂ ಅದು ಅವು ಆನೆಗಳಿಗೆ ಗೊತ್ತಾಗ್ತದಲ್ಲ, ಮುಂದೆ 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 ಬರೋಕೆ ಶುರು ಮಾಡಿದ. ನನಗೆ ಅವಾಗ ಆ ಸಮಯದಲ್ಲಿ ಆನೆ ನೋಡಿದಾಗ ನಾನು ಬದುಕಿ, ನಿಮ್ಗೆ ಅದು ಅದು ಅನುಭವಿಸಿದರಿಗೆ ಮಾತ್ರ ಗೊತ್ತು. ಪ್ರಾಣ ಭಯದಿಂದ ಒಬ್ಬ ಮನುಷ್ಯ, ಪ್ರಾಣ ಭಯ ಬರುತ್ತೆ. ಯಾಕೆಂದ್ರೆ ನಾನು ಹಿಂದೆ ಮಗ ಹಿಂದೆ ಇದರಲ್ಲಿ ಒಂದು ಹೇಳಿದೆ, ಫಸ್ಟ್ ಎಲ್ಲ ಮನುಷ್ಯರು ಅಷ್ಟೇ, ಆನೆಗಳು ಮನುಷ್ಯರು ಎಲ್ಲ, ದನ ನಾಯಿ ಇಲ್ಲ ಹಾವುಗಳು ಆಗ್ಬೋದು. ಫಸ್ಟ್ ಪ್ರತಿರೋಧ, ಹೋರಾಟ. ನಮ್ದು ಹೋರಾಟ ನಡೆಯಕ್ಕಿಲ್ಲ ಅಂದಾಗ ಪಲಾಯನ, ಪಲಾಯನ ಸೂತ್ರ ಮಾಡಲಿಲ್ಲ ಅಂದ್ರೆ ಅವನು ಸತ್ತಂಗೆ. ನಾನು ಸ್ವಲ್ಪ ಹೊತ್ತು ನಿಂತೆ, ಗೊತ್ತು ನನ್ನ ಈ ಆನೆಗಳ ಆಟ ನಂತರ ನಡೆಯಕ್ಕಿಲ್ಲ ಅಂತ. ಯಾಕಂದ್ರೆ ನನ್ನ ಎದುರಿಗೆ ಬರ್ತಾ ಇದ್ದಾವೆ ಬಿದಿರುಗಳನ್ನೆಲ್ಲ ಮುರ್ಕೊಂಡು ಇಡೀ ಕಾಡನ್ನೆಲ್ಲ ಎತ್ತಿ ಹಾಕೊಂಡು, ಅದು ನಾನು ಆನೆ ಡೈರೆಕ್ಷನ್ ಅಲ್ಲಿ ನಿಂತ್ಬಿಟ್ಟಿದ್ದೀನಿ. ವೆಂಕಟೇಶನ್ ಹೊಡೆದ್ರು ಇವು ಅತ್ಲಾಗ ಓಡ್ಬಿಟ್ರು. ನಾನು ಎದುರೆದುರಿ ದಿಕ್ಕಲ್ಲಿ ನಿಂತ್ಬಿಟ್ಟಿದ್ದೀನಿ, ಯಾವ ಕಡೆ ಹೋಗಿ ಹೊಡೆದ್ರು ಅಂತ ನಂಗೆ ಗೊತ್ತಾಗಲಿಲ್ಲ. ಆವಾಗ ನಾನು ಜೀವ ಭಯ ನಂಗೆ ಬಂತು. ಅದು ಬಹುಶಃ ನನ್ನ ಜೀವನದಲ್ಲಿ ಫಸ್ಟ್ ಇರ್ಬೋದು ಆ ಜೀವ ಭಯ. ಆವಾಗ ಅಭಿಮನ್ಯು ನನಗೆ ಕಿವಿ ಅಗಲಿಸ್ಕೊಂಡು ಮುಂದೆ ಮುಂದೆ ಬಂದ್ಕೊಳ್ಳೋ ಅಭಿಮನ್ಯನ ನೋಡಿ ಕೂಡಲೇ ಸತ್ತು ಹೋಗನು ಒಬ್ಬ ಮನುಷ್ಯ, ಅದು ಹುಲ್ಲೆ ಇದು ಸಿಕ್ಕಿರು ಅಂದ್ರೆ ಬದುಕ್ತಾನಲ್ಲ, ಹಾಗೆ ನನ್ಗನ್ನಿಸ್ತು. ನಾನು ಅವತ್ತು ಆ ಆನೆ ಹತ್ರ ತಪ್ಪಿಸ್ಕೊಂಡೆ. ಅದಕ್ಕೆ ತಪ್ಪಿಸ್ಕೊಳ ಕಾರಣ ನನಗೆ ಮೂರು ಸಾರಿ ನನಗೆ ಪ್ರತ್ಯಕ್ಷವಾಗಿ ನನಗೆ ಅಭಿಮನ್ಯು ನನ್ನ ಕಾಡಲ್ಲಿ ಉಳಿಸಿದೆ. ಆಮೇಲೆ ಬೇರೆ ಬೇರೆ ಘಟನೆಗಳಲ್ಲಿ ನಾನು ಪರೋಕ್ಷವಾಗಿ ಅದರಿಂದ ಉಳ್ಕೊಂತೀವಿ ನಾವೆಲ್ಲ ಸುಮಾರು ಜನ ಎಲ್ಲ. ಅಭಿಮನ್ಯು ಆ ಥರ, ಅಭಿಮನ್ಯು ಒಂದು ಆನೆ ಅಲ್ಲ. ನಂಗೆ ಅಭಿಮನ್ಯು ನೋಡಿರೋದು ಒಂದು ಆನೆ ಅನ್ಸಕ್ಕಿಲ್ಲ, ಒಬ್ಬ ಮನುಷ್ಯ ಅನಿಸ್ತದೆ ನನಗೆ ಅಭಿಮನ್ಯುನು. ನನಗೆ ಅಭಿಮನ್ಯು ಹಂಗೆ ಹೇಳಕ್ ಹೋದ್ರೆ ಬೇರೆ ಆನೆಗಳ ಮೈಕಟ್ಟು ಆ ಕೋರೆಗಳು ಅದ್ರ ಇದ್ರಿಗೆ ಅಭಿಮನ್ಯು ಅಷ್ಟು ಸುಂದರ ಆಗಿ ಇಲ್ದಿದ್ರು ಆದರೆ ಅಭಿಮನ್ಯುನ ವ್ಯಕ್ತಿತ್ವನೇ ಬೇರೆ, ಅದು ದೇವರ ವರ. ಆಮೇಲೆ ಅಭಿಮನ್ಯು ನಂಗೆ ಒಂದೊಂದ್ಸತಿ ಕುತ್ಕೊಂಡು ಒಂದೊಂದ್ಸತಿ ನಾನು ಬೆಳಗ್ಗೆ ನಾನು ನಮ್ಮ ಮನೆಯಲ್ಲಿ ನಾನು ಮಲ್ಕೊಂಡಾಗ ಒಂದು ಏಳು ಐದು ಗಂಟೆಗೆಲ್ಲ ಎಚ್ಚರ ಆದಾಗ ನನಗೆ ಒಂದೊಂದ್ಸತಿ ಅಭಿಮನ್ಯುನ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತೀನಿ, ಯಾಕೆ ಒಬ್ಬ ಮನುಷ್ಯನ ಥರ ವರ್ತಿಸ್ತಾನಲ್ಲ, ಇದು ಹೇಗೆ ಅಂತ. ಇದೇನೋ ಒಂದು ದೇವರ ವರ ಅನ್ನಿಸ್ತದೆ. ಹಂಗಾಗಿ ಅಭಿಮನ್ಯುನ ಅಭಿಮನ್ಯುನ ಜೊತೆಗೆ ಚಟ್ಟಿಯಪ್ಪ ಡಾಕ್ಟ್ರು, ಚಟ್ಟಿಯಪ್ಪ ಜೊತೆಗೆ ಸಣ್ಣಪ್ಪ, ಸಣ್ಣಪ್ಪನ ಜೊತೆಗೆ ನಮ್ಮ ವಸಂತ, ಈ ಮೂರು ಜನನ ನೆನಕಬೇಕಾಗ್ತದೆ. ಅಭಿಮನ್ಯು ಒಬ್ಬ ಜೆಂಟಲ್ಮ್ಯಾನ್, ಅಭಿಮನ್ಯು ಒಬ್ಬ ಎಲ್ಲರನ್ನೂ ಬದುಕ್ಸೋನು. ಅಭಿಮನ್ಯು ಸುಮಾರು ನಮ್ಮಂಥ ಜೀವಗಳನ್ನ ಸುಮಾರು ಉಳಿಸಿದ್ದಾನೆ. ಅಭಿಮನ್ಯು ನಮ್ಮಂಥವ್ರನ್ನು ಸುಮಾರು ಕಾಡಾನೆಗಳನ್ನ ಹಿಡಿದು ಸುಮಾರು ನಮ್ಮ ಹಳ್ಳಿ ಜನರುಗಳು, ಮುಗ್ಧ ಜನರುಗಳು, ಮುದುಕಿಯರು, ಮುದುಕರನ್ನ, ಮಕ್ಕಳನ್ನ ಎಲ್ಲ ಕಾಪಾಡೇನೆ. ನೂರಾರು ಕುಟುಂಬಗಳು ಆ ಹೊಟ್ಟೆ ತುಂಬಿಸ್ಕೊಂತ ಇದ್ದಾವೆ ಕೆಲಸ ಮಾಡಿ. ಹೀಗೆ ಅಭಿಮನ್ಯುನ ನೀವು ಅರಣ್ಯ ಇಲಾಖೆಯವರು ಇಲ್ಲ ಈ ರಾಜ್ಯದ ಸರ್ಕಾರ, ನೀವು ಅಭಿಮನ್ಯಿಗೆ ಒಂದು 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 ಈಗ ಹೇಗೆ ನೀವು ಅರ್ಜುನ ಅವಾರ್ಡ್ ಅಂತ ಆಗಲಿ, ಅರ್ಜುನ ಸತ್ತಿದ್ದಕ್ಕೆ ಆ ರೀತಿ ಕೊಡ್ತಾ ಇದ್ದೀರಿ, ಹಾಗೆ ಅಭಿಮನ್ಯಿಗೂ ಒಂದು ಅವಾರ್ಡ್ ಕೊಡಬೇಕು. ಅಷ್ಟೇ ಅಲ್ಲ, ಅಭಿಮನ್ಯುನ ನೀವು ಇನ್ನು ಮುಂದೆ ಅಭಿಮನ್ಯಿಗೆ ಫುಲ್ ರೆಸ್ಟ್ ಕೊಟ್ಟು, ಅಭಿಮನ್ಯಿಗೆ ಒಳ್ಳೆ ಆಹಾರ ಕೊಟ್ಟು, ಈಗ ರಿಟೈರ್ಡ್ ಆದಮೇಲೆ ಅಭಿಮನ್ಯನ ಚೆನ್ನಾಗಿ ನೋಡ್ಕೋಬೇಕು. ಅಭಿಮನ್ಯನ ರಿಟೈರ್ಡ್ ಆದಮೇಲೆ ಏನು ನೀವು ಅದಕ್ಕೆ ಯಾವುದೇ ಕಾರಣದಿಂದಲೂ ಆನೆಗಾಗಲಿ ಆನೆ ಮಾವುತನ್ನಾಗಲಿ ನೀವು ಕಡೆಗಣಿಸಬಾರ್ದು. ಅಭಿಮನ್ಯು ನಮ್ಮ ಕರ್ನಾಟಕದ ಹೆಮ್ಮೆ, ನಮ್ಮ ಜೀವ, ನಮ್ಮ ಆರಾಧ್ಯ ದೇವರಿದ್ದಂಗೆ. ಅಷ್ಟೇ ಅಲ್ಲ, ಅಭಿಮನ್ಯು ಇಡೀ ದೇಶದಲ್ಲಿ ಒರಿಸ್ಸಾ ಇರ್ಬೋದು, ಮಹಾರಾಷ್ಟ್ರ ಇರ್ಬೋದು, ಮಧ್ಯಪ್ರದೇಶ ಇರ್ಬೋದು, ಎಲ್ಲೆಡೆಯೂ, ಇನ್ನು ಮಹಾರಾಷ್ಟ್ರ, ಇನ್ನು ಆಂಧ್ರ, ಕೇರಳ ಎಲ್ಲ ಕಡೆನೂ ಕಾರ್ಯಾಚರಣೆ ಮಾಡಿರುವಂಥ ಒಬ್ಬ ಸಮರ್ಥ ಆನೆ. ಇಂಥ ಆನೆಗಳು ನೂರಕ್ಕೆ ಒಬ್ಬ ಹುಟ್ಟೋದು ಮುಂದೆ ಕಷ್ಟ. ನಮ್ಮ ಅಭಿಮನ್ಯು ನಮ್ಮ ಹೆಮ್ಮೆ, ನಮ್ಮ ಅಭಿಮನ್ಯು ನಮ್ಮ ದೇವರು ಇದ್ದ ಹಾಗೆ. ಏಕೆಂದರೆ ನಮ್ಮ ದೇವರು ಅನ್ನೋ ಕಾರಣ ನಮ್ಮಂತರ ನನ್ನಂತರದ ಜೀವ ಉಳಿಸಿದ ಆನೆ. ಹಾಗಾಗಿ ಅವತ್ತು ಅರ್ಜುನ ಸತ್ತೋದ ದಿವಸ ಅಭಿಮನ್ಯು ಇದ್ರೆ ಆ ಆನೆ ಅಭಿಮನ್ಯಿಗೆ ಲೆಕ್ಕಕ್ಕೆ ಇರಲಿಲ್ಲ, ನಮ್ಮ ಹೊಸಂತಕ್ಕೆ ಲೆಕ್ಕಕ್ಕೆ ಇರಲಿಲ್ಲ. ಒಂದೇ ಏಟಿಗೆ ಅದರದ್ದು ಮುಖ ಮುಸುಂಟಿ ಚಿಂದಿ ಮಾಡಿ ಕಳಿಸ್ತಿತ್ತು, ಅರ್ಜುನನು ಉಳಿತಿದ್ದ. ಆದರೆ ಅದು ಏನಾಗಬೇಕು ಅದು ಆಗಲೇಬೇಕು.
ದೇವರು ಬಂದರೂ ಕರ್ಮ ಬದಲಾಯಿಸೋಕ್ಕಾಗಲ್ಲ. ಕರ್ಮ ಏನು ಕರ್ಮ ಅನ್ನೋದುಂಟು, ಅದು ಮನುಷ್ಯರಾಗಲಿ ಪ್ರಾಣಿಗಳಾಗಲಿ ಅದನ್ನ ಅನುಭವಿಸ್ಲೇಬೇಕು.
ಅನುಭವಿಸ್ಲೇಬೇಕು.
ಹಾಗಾಗಿ ಅಭಿಮನ್ಯನು ಅಭಿಮನ್ಯು ಅಲ್ಲ, ಅವನೊಬ್ಬ ನಮಗೆಲ್ಲ ದೇವರು ಅಷ್ಟೇ ಅಲ್ಲ, ಅಭಿಮನ್ಯು ಒಬ್ಬ ಮಾನವ ಇದ್ದಂಗೆ. ಅಭಿಮನ್ಯನು ಮುಂದೆ ಚೆನ್ನಾಗಿ ಸಾಕಬೇಕು, ಒಳ್ಳೆ ಆಹಾರ ಕೊಡಬೇಕು. ಅಭಿಮನ್ಯುನು ನಮ್ಮ ಕರ್ನಾಟಕದ ಅಷ್ಟೇ ಅಲ್ಲ, ಇಡೀ ಭಾರತ ದೇಶ ಮಾತ್ರ ಅಲ್ಲ, ಇಡೀ ವರ್ಲ್ಡಲ್ಲೇ, ಇಡೀ ಪ್ರಪಂಚದಲ್ಲೇ ಅಭಿಮನ್ಯುನ ಅಭಿಮಾನಿಗಳಿದ್ದಾರೆ. ಅದರಲ್ಲಿ ಮ ಜಾತಿ ಧರ್ಮ ಭೇದ ಇಲ್ದಲೆ ಇಡೀ ಕರ್ನ ಇಡೀ ಪ್ರಪಂಚದಲ್ಲೇ ಜನ ನೋಡ್ತಾರೆ. ಇಡೀ ವರ್ಲ್ಡಲ್ಲಿ ನಂಬರ್ ಒನ್ ಅಂದರೆ ಅಭಿಮನ್ಯು.